ಹೀಗೆ ದೀರ್ಘಕಾಲ ಎಪ್ಪತ್ತೈದು ವರ್ಷ ಸ್ವಲ್ಪ ಹೊಟ್ಟೆ ದೊಡ್ಡ ದಪ್ಪ ಆಗಿದೆ. ಯಾಕೆ ಗೊತ್ತಾ? ಕರ್ನಾಟಕನೇ ನೀವು ಹೊಟ್ಟೆಯಲ್ಲಿ ಇಟ್ಕೊಂಡು ನೀನು ದಪ್ಪ ಆಗದೆ ಇನ್ನೇನಾಗುತ್ತೆ? ಒಳ್ಳೆ ಆರ್ತಕ್ಷತೆಗೆ ಕೂತ್ಕೊಂಡಿರೋ ಹಾಗೆ ಕುಳಿತಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಶ್ರೀ ನಿಡಸಾಲೆ ಪುಟ್ಟಸ್ವಾಮಯ್ಯನವರೇ, ಸೌಭಾಗ್ಯವತಿ ನಿಡಸಾಲೆ ಪುಟ್ಟಸ್ವಾಮಯ್ಯನವರೇ, ಈ ಸಭೆಯ, ಈ ಮಹತ್ವದ ಸಭೆಯ, ಅಪರೂಪದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಪ್ರೀತಿಯ ಕವಿ ದೊಡ್ಡರಂಗೇಗೌಡರು, ಪದ್ಮಶ್ರೀ ದೊಡ್ಡರಂಗೇಗೌಡ್ರೆ, ಈ ಸಭೆಯಲ್ಲಿ ಸಾಲಾಗಿ ಅತಿರಥ ಮಹಾರಥರು ವಿರಾಜಮಾನರಾಗಿದ್ದಾರೆ. ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್, ಕರಿಗೌಡ ಬೀಚನಹಳ್ಳಿ, ಪ್ರೀತಿಯ ಬರಗೂರು ರಾಮಚಂದ್ರಪ್ಪ ದಂಪತಿಗಳು, ಗುಡೆ ಕೃಷ್ಣ ಅವರು, ಪದ್ಮ ನಾಡೋಜ ಡಾಕ್ಟರ್ ಮತ್ತು ಈ ಗಾಂಧಿ ಸಾಹಿತ್ಯ ಸಂಘದ ವರಿಷ್ಠರಾಗಿರ್ತಕ್ಕಂಥ ಗುಡೆ ಕೃಷ್ಣ ಅವರೇ, ಪುಷ್ಪ ಅವರೇ, ಪುಷ್ಪ ನಾಗರಾಜ್ ಅವರೇ, ಸಭಿಕರೇ, ಎಂಥ ಸಹೃದಯ ಸಭೆ ಇದು. ಬೆಂಗಳೂರಿನ ಕೆನೆ ಪದರವೇ ಇವತ್ತು ಇಲ್ಲಿ ಬಂದಿದ್ದಾರೆ ಅಂತ ನಾನು ಭಾವಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಪುಟ್ಟಸ್ವಾಮಯ್ಯನವ್ರ ಬಗ್ಗೆ ನಾವು ಅರ್ಧ ಗಂಟೆ ಸಾಕ್ಷ್ಯಚಿತ್ರವನ್ನು ನೋಡಿದ ಮೇಲೆ ಅವರು ನಡೆದು ಬಂದ ದಾರಿ, ಮಾಡಿದ ಸಾಧನೆಗಳು, ಸಂಪಾದಿಸಿದಂತಹ ವಾತ್ಸಲ್ಯದ ವಾರಿಧಿ, ಇದನ್ನೆಲ್ಲ ನೋಡಿದ ಮೇಲೆ ಇನ್ನು ನಾವು ಮಾತಾಡೋದು ಏನು, ಅದಾಗಲೇ ರಿಹರ್ಸಲ್ ಆಗಿದೆ. ಈಗ ನಾವು ಭಾಳ ಸಂಕ್ಷಿಪ್ತವಾಗಿ ಮಾತನಾಡಿದರೆ ಸಾಕು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಏಕೆಂದರೆ ಮಾತನಾಡೋರು ಸಾಕಷ್ಟು ಜನ ಇದ್ದಾರೆ. ನನಗೆ ಪ್ರಾರಂಭದಲ್ಲಿ ಕೆಲವು ಮಾತುಗಳನ್ನು ಹೇಳುವ ಸಂತೋಷವನ್ನು, ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ಇದರ ಸ್ವಾರಸ್ಯ ಹೇಗಿರುತ್ತೆ ಅಂದರೆ, ಮೊದಲು ಮಾತನಾಡೋರಿಗೆ ಹೆಚ್ಚು ಮಾತನಾಡುವ ಅವಕಾಶವೂ ಆನಂದವೂ ಇರುತ್ತೆ. ಆಮೇಲೆ ಕ್ರಮೇಣ ಮಾತನಾಡೋರಿಗೆ ಕಡಿಮೆ ಮಾತನಾಡುವ ಜವಾಬ್ದಾರಿ ಇರುತ್ತೆ. ಆದ್ದರಿಂದ ನಾನು ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳು ಪ್ರಾಪ್ತವಾಗಬೇಕೆನ್ನುವ ಒಂದು ವಿವೇಕದಿಂದ ಸಂಕ್ಷಿಪ್ತವಾಗಿ ಹೇಳಬೇಕಾದ್ದನ್ನೆಲ್ಲ ಹರಳುಗೊಳಿಸಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
Nidasale Puttaswamaiahನವರು ಅವರ ಬಹುಶ್ರುತತ್ವವನ್ನು ಮತ್ತು ಎಷ್ಟು ವ್ಯಾಪಕವಾದ ಕ್ಷೇತ್ರಗಳಲ್ಲಿ ಅವರು ತಮ್ಮ ಮೊಹರನ್ನು, ಠಸ್ಸೆಯನ್ನು ಮೂಡಿಸಿದ್ದಾರೆ ಅನ್ನೋದನ್ನು ನೆನೆಸ್ಕೊಂಡ್ರೆ ಗೌರವ ತಾನಾಗಿ ಮೂಡುತ್ತೆ, ಪ್ರೀತಿ ತಾನಾಗಿ ಉಕ್ಕುತ್ತೆ. ಆದ್ದರಿಂದ ಅಂತಹ ಪುಟ್ಟಸ್ವಾಮಯ್ಯನವರ ಬಹು ವ್ಯಾಪಕ ಕ್ಷೇತ್ರದ ಕೆಲಸಗಳನ್ನು ಜ್ಞಾಪಿಸ್ಕೊಂಡಾಗ ನಾವು ಬಾಲ್ಯದಲ್ಲಿ ಇದ್ದಂತಹ ನಮ್ಮ ಊರುಗಳ ಡಾಕ್ಟರ್ ವೈದ್ಯರು ನೆನಪಾಗುತ್ತೆ. ಆ ಹಳೆ ಕಾಲದ ವೈದ್ಯರು ಹೇಗೆ ಅಂದರೆ, ಹಲ್ಲು ನೋವು ಬಂದರು ಅವರೇ, ಕಿವಿ ನೋವು ಬಂದರು ಅವರೇ, ಮೂಗಿನ ತೊಂದರೆ ಆದರೂ ಅವರೇ, ಗಂಡ್ ಕ ಏನಾದರೂ ಮಂಡಿ ಹಿಡ್ಕೊಂಡ್ರು ಅವರೇ, ಎಲ್ಲ ಏನು ಸಂಕ್ಷೇಪಿಸಿ ಹೇಳೋದಾದರೆ ಹೆರಿಗೆಯೂ ಕೂಡ ಅವರೇ ಮಾಡಿಸ್ತಾ ಇದ್ದರು ಹಳೆ ಕಾಲದ ವೈದ್ಯರು. ಈಗ ಇದಕ್ಕೆ ಸ್ಪೆಷಲ್ಲು ಅದಕ್ಕೆ ಸ್ಪೆಷಲ್ ಇರಲಿಲ್ಲ. ಹಾಗೆ ನಮ್ಮ Nidasale Puttaswamaiahನವರು ಹಳೆ ಕಾಲದ ವೈದ್ಯರ ಥರ ಏನು ಪುಸ್ತಕವನ್ನು ಪ್ರಕಟಿಸಿದರು, ಪುಸ್ತಕವನ್ನು ರಚಿಸಿದರು, ಮಾರಾಟಕ್ಕೆ ವ್ಯವಸ್ಥೆ ಮಾಡಿಕೊಟ್ರು, ಲೇಖಕರ ಎಲ್ಲ ಒಂದು ಸಂಘಟನೆ ಮಾಡಿದರು, ನಾಟಕ ಬರೆದರು, ಅವರೇ ಪಾತ್ರ ವಹಿಸಿದರು, ಸಿನಿಮಾ ತಯಾರು ಮಾಡಿದರು, ಅವರೂ ಪಾತ್ರ ವಹಿಸಿದರು, ಬೇರೆಯವ್ರಿಗೂ ಅವಕಾಶ ಮಾಡಿಕೊಟ್ಟು ಆ ವಾಹಿನಿಯಲ್ಲಿ ತಾವು ಬೆರೆತು ಹರಿದು ಬಂದ ಅವರು ನಡೆದು ಬಂದ ದಾರಿ, ಅದರ ಒಂದು ಸಿಂಹಾವಲೋಕನ ಮಾಡಿದಾಗ ನಾನು ಆಗಲೇ ಹೇಳಿದಾಗೆ ಎಷ್ಟು ಸಂತೋಷ ಆಗುತ್ತೆ. ಅವರು ಒಂಥರ ಆನೆಯ ಹಾಗೆ ಎಲ್ಲ ಗಬಗಬ ಮೇಯಲಿಲ್ಲ, ಇರುವೆಯ ಹಾಗೆ ಮೆದ್ರು ಅವರು. ಅದು ನನಗೆ ನೆನಪಾಗುತ್ತೆ, ನಾನು ಈ ಮಾಸ್ಕೋದಿಂದ ವಾರ್ಸಾಗೆ ಹೋಗೋ ವಿಮಾನದಲ್ಲಿ ಇದ್ದಕ್ಕಿದ್ದಾಗೆ ಒಂದು ಐದು ಜನ ಎದ್ದು ನಿಂತ್ಕೊಂಡು ಸಂಭ್ರಮಿಸಿ ಚಪ್ಪಾಳೆ ತಟ್ಟಿದರು. ನಾನು ಯಾಕೆ ಅನ್ನೋದು ಆಮೇಲೆ ಹತ್ತಾಗ ಆಗ ವರ್ಹಾನ್ ಪಾಮುಕ್ ಅಂತಕ್ಕಂತಹ ಒಬ್ಬ ಟರ್ಕಿಷ್ ಲೇಖಕ, ಬಹಳ ದೊಡ್ಡ ಕಾದಂಬರಿಕಾರ, ಅವರು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಅವರು ಕಾರ್ಸ್ ಅಂತ ಅವರ ಭಾಷೆಯಲ್ಲಿ ಒಂದು ಕಾದಂಬರಿಯನ್ನು ಬರೆದರು. ಆರುನೂರು ಪುಟದ, ಅದರವರೆಗೆ ಬೇಕಾದಷ್ಟು ಬರೆದಿದ್ದರು ಅವರು. ಅವರಿಗೆ ನೊಬೆಲ್ ಪ್ರೈಸ್ ಬಂದಿದ್ದರಿಂದ ಆ ವಿಮಾನದಲ್ಲಿ ಟರ್ಕಿಷ್ನವರು ಸುದ್ದಿ ಗೊತ್ತಾದ ತಕ್ಷಣ ನಾಲ್ಕು ಜನ ಇದ್ದವರು ಚಪ್ಪಾಳೆ ತಟ್ಟಿದರು. ನನಗೆ ಆ ಕೃತಿ ಓದಬೇಕು ಅಂತ ಆಸಕ್ತಿ ಆಯಿತು. ಅದು ಟರ್ಕಿಷ್ ಭಾಷೆಯಲ್ಲಿದೆ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಅದು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಆಯಿತು. ಫೇಬರ್ ಆ್ಯಂಡ್ ಫೇಬರ್ ಪಬ್ಲಿಕೇಶನ್ನು, ಎರಡು ಲಂಡನ್ ಪಬ್ಲಿಕೇಶನ್ನು ಅದು ಇಂಗ್ಲೀಷ್ಗೆ ಅವರ ಸ್ನೇಹಿತನೇ ಟ್ರಾನ್ಸ್ಲೇಟ್ ಮಾಡ್ದ, ಸ್ನೋ ಅಂತ, the snow ಅಂತ ಅಂದ್ಬಿಟ್ಟು. ಇತ್ತೀಚೆಗೆ ಅದು ಕನ್ನಡಕ್ಕೂ ಅನುವಾದ ಆಗಿದೆ. ವೈಶಾಲಿ ಅಂತಕ್ಕಂಥವ್ರು ಬೆಂಗಳೂರು ಯೂನಿವರ್ಸಿಟಿ ಪ್ರೊಫೆಸರು, ಹಿಂದೆ ಮಿನಿಸ್ಟರ್ ಆಗಿದ್ದರು ಶ್ರೀನಿವಾಸ್ ಅಂತಂದ್ಬಿಟ್ಟು. ಅವರ ಮಡದಿ ಶಾಲಿನಿ ಆಕೆ ನನ್ನ ಸ್ಟೂಡೆಂಟ್ ಆಗಿದ್ದರು, ಅವನು ನನ್ನ ಮಿತ್ರ ಆಗಿದ್ದ. ಅವರ ಮಗಳು ವೈಶಾಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಹಿಮ ಅಂತ ಕಾದಂಬರಿ ಹೆಸರು. ಯಾಕೆ ಅದನ್ನು ಹೇಳ್ತಾ ಇದ್ದೇನೆ ಅಂದರೆ, ಅದನ್ನು ಇಂಗ್ಲೀಷ್ ಎಡಿಷನ್ನು ಓದಿದಾಗ ಅದರಲ್ಲಿ ಬರೀತಾನೆ ಅವನು, ಏನಂದರೆ digging a well, digging a well with a needle. ಸೂಜಿಯಲ್ಲಿ ಎಂಥ ರೂಪಕ್ಕಂದರೆ ಸೂಜಿಯಲ್ಲಿ ಬಾವಿ ತೋಡಿದ ಹಾಗೆ. ಇದನ್ನು ಇದ್ರ ಸುತ್ತ ಒಂದು ದೊಡ್ಡ ಲೋಕವನ್ನೇ ಸೃಷ್ಟಿಸ್ಬೋದು ಅಂತ ಸೂಜಿಯಲ್ಲಿ ಬಾವಿ ತೋಡಿದ ಹಾಗೆ. ಅದಕ್ಕೇನು ಬೇಕಾಗುತ್ತೆ? ಕನ್ಸಿಸ್ಟೆನ್ಸಿ ಇರಬೇಕು, ಡೆಡಿಕೇಶನ್ ಇರಬೇಕು, ಮತ್ತು ನಿರಂತರವಾದ ಪ್ರಯತ್ನ ಇರಬೇಕು. ಹೀಗೆ ಇಷ್ಟು ಎಲ್ಲ ವಿ ಎಷ್ಟು ಬೇಕಾದ್ರೂ ಅದಕ್ಕೆ ವಿಸ್ತರಿಸ್ಬೋದು. ಇದು ಭಾಳ ದೊಡ್ಡ ರೂಪಕ ಅದು. ಸೂಜಿಯಲ್ಲಿ ಬಾವಿ ತೋಡಿದ ಹಾಗೆ. Nidasale Puttaswamaiah ನವರು ನಿರಂತರವಾಗಿ ನಾನಾ ಕ್ಷೇತ್ರಗಳಲ್ಲಿ ಶ್ರದ್ಧೆ ಕಳ್ಕೊಳ್ಳದೆ, ಶ್ರಮ ಬಿಡದೆ, ಅದೇ ಕನ್ಸಿಸ್ಟೆಂಟಾಗಿ ಕಾನ್ಸ್ಟೆಂಟಾಗಿ ಅವರು ಕೆಲಸ ಮಾಡಿದಂಥ ಇದು ನನಗೆ ತಕ್ಷಣ ಆ ರೂಪಕ ನೆನೆ ಆಯ್ತು, ನೆನಪಾಯಿತು. ಹೀಗೆ ದೀರ್ಘಕಾಲ ಎಪ್ಪತ್ತೈದು ವರ್ಷ ಸ್ವಲ್ಪ ಹೊಟ್ಟೆ ದೊಡ್ಡ ದಪ್ಪ ಆಗಿದೆ. ಯಾಕೆ ಗೊತ್ತಾ? ಕರ್ನಾಟಕನೇ ನೀವು ಹೊಟ್ಟೆಯಲ್ಲಿ ಇಟ್ಕೊಂಡು ನೀನು ದಪ್ಪ ಆಗದೆ ಇನ್ನೇನಾಗುತ್ತೆ? Nidasale Puttaswamaiah ನವರು ಮತ್ತು ಅವರು ಮಡದಿಯವರು, ನಾನು ಅವ್ರಿಗೆ ಹೇಳಿದೆ, ಬಂದು ನೀವು ಬರಲೇಬೇಕು, ಕೂತ್ಕೋಬೇಕು ಅಂತ. ಯಾಕೆ ಹೇಳ್ತೀನಿ ಅಂದರೆ, ಯಾವತ್ತು ಯಜಮಾನರಿಗೆ ಒಬ್ಬರೇ ಹೋಗೋಕೆ ಬಿಡಬೇಡಿ, ಪಕ್ಕದಲ್ಲಿ ಇರಲೇಬೇಕು, ಕೂತ್ಕೊಳ್ಳಿ, ನಿಮ್ಮ ಹಕ್ಕು ಅದು ಅಂತ ಹೇಳಿ ಅದನ್ನಕ್ಕೆ ಪ್ರಾತಿನಿಧಿಕವಾಗಿ ತಮ್ಮನ್ನು ಕರೆದುಕೊಂಡ ಈ ಸಂತೋಷದ ಸಮಾರಂಭ. ನಾವೆಲ್ಲರೂ ಮಾತನಾಡಿದರೂ ಸಾರಾಂಶ ಏನಂದರೆ, ಅವರಿಗೆ ಒಳ್ಳೆಯ ಆಯಸ್ಸಿರಲಿ, ಆರೋಗ್ಯ ಇರಲಿ. ಇಷ್ಟು ಕಾಲ ಏನಾದರೂ ನಡೀತಾ ಇತ್ತು, ಎಪ್ಪತ್ತೈದು ವರ್ಷ ಮುಂದಕ್ಕಿಡಬೇಕಾದ ಹೆಜ್ಜೆಗಳಿದೆಯಲ್ಲ, ಅದು ಬಹಳ ಮುಖ್ಯ. ನನಗೀಗಾಗಲೇ ಎಂಬತ್ತೊಂಬತ್ತು ವರ್ಷ ಆಗಿರೋದ್ರಿಂದ ಅದರ ಕಷ್ಟ ಏನು ಅಂತ ನನಗೆ ಗೊತ್ತಾಗುತ್ತೆ. ಆದರೆ ಬಿಡು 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 ಓಡಾಡಿಕೊಂಡು ಎಷ್ಟು ಅವರಿಗೆ ಒಂದು ಸ್ನೇಹ ವಲಯ ಇದೆ. ನಮ್ಮ ದೊಡ್ಡೇಗೌಡರು ಅವನು ಬಿ ಇವರಿಬ್ಬರು ಒಂಥರ ಅವಳಿ ಜವಳಿ ಇದ್ದಂಗೆ. ದೊಡ್ಡೇಗೌಡರು ಅವ್ರು ನೋಡಿದ್ರು ಇವರು, ಇವ್ರು ನೋಡಿದರು ಅವರು. ಹೀಗೆ ಸ್ನೇಹ ಭಾಗ್ಯ ಬಹಳ ದೊಡ್ಡದು ಜೀವನದಲ್ಲಿ, ಅಮೃತೋಪಮವಾದದ್ದು. ನಮಗೆಷ್ಟು ಕಷ್ಟದಲ್ಲಾಗ್ತಕ್ಕಂಥದ್ದು. ಈ ಮದುವೆ ಇನ್ವಿಟೇಷನ್ನಲ್ಲಿ ಕೊಡ್ತಾರೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಅಂತ, ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್. ಅದನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿ ಕಿತ್ ಆ್ಯಂಡ್ ಕಿನ್ ಅಂತ ಹಾಕ್ತಾರೆ, ಅಂದರೆ ಕಿತ್ಕೊಂಡು ತಿನ್ನೋರು ಅಂತ. ಅಲ್ಲ, ಕಷ್ಟಕ್ಕಾಗತಕ್ಕಂಥ ಸ್ನೇಹಿತರಿದ್ದಾರೆ, ನಿಮ್ಮನ್ನು ನೋಡ್ಕೊಳ್ತಕ್ಕಂಥ ಮಡದಿ ಇದ್ದಾರೆ, ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಇನ್ನೇನು ಬೇಕು? ಇದು ಸೌಭಾಗ್ಯ. ಈ ಸೌಭಾಗ್ಯವನ್ನು ದೀರ್ಘಕಾಲ ಅನುಭವಿಸಿ.